ಸ್ನೇಹಿತರೆ ನಮಸ್ತೆ. ಬಹುಶಃ ಪ್ರಪಂಚದಲ್ಲಿ ಉದ್ಯಮಿಗಳ ಆದಾಯವನ್ನು ದೇಶದ ಆರ್ಥಿಕತೆ ಅಂತೇಳಿ ಪ್ರತಿಪಾದಿಸುವಂಥ ಯಾರಾದರೂ ಮಹಾನುಭಾವರಿದ್ದರೆ ಅದು ನಮ್ಮ ಕೇಂದ್ರ ಸರ್ಕಾರ. ಇವರ ಸಿದ್ಧಾಂತದ ಪ್ರಕಾರ ನಾಳೆ ದಿನ ಅಮೆಜಾನ್ನ ಜೆಫ್ ಬೆಜೋಸೋ ಇಲ್ಲ ಮೈಕ್ರೋಸಾಫ್ಟ್ನ ಬಿಲ್ ಗೇಟ್ಸ್ ಅಂತವರನ್ನು ಭಾರತಕ್ಕೆ ರೀಲೊಕೇಟ್ ಮಾಡಿಸಿದರೆ ಭಾರತ ಒಮ್ಮಿಂದೊಮ್ಮೆಗೆ ಟೆನ್ ಟ್ರಿಲಿಯನ್ ಡಾಲರ್ ಎಕಾನಮಿ ಆಗ್ಬೋದು ನಾಳೆಯಿಂದ ನಾಳೆಗೆ. ಬಟ್ ಭಾರತದ ವಸ್ತುಸ್ಥಿತಿ ಹೇಗಿದೆ ಅಂತ ಹೇಳಿದರೆ, ಇಡೀ ದೇಶದ ನಲವತ್ತು ಪರ್ಸೆಂಟಷ್ಟು ಸಂಪನ್ಮೂಲ ಏನಿದೆ ಅದು ಕೇವಲ ಒಂದು ಪರ್ಸೆಂಟ್ ಉದ್ಯಮಿಗಳ ಪಾಲಾಗಿದೆ. ಉಳಿದ ಏನೋ ಒಂದು ಫಿಫ್ಟಿ ಪರ್ಸೆಂಟ್ ಉಳಿದ ಇನ್ನೊಂದಷ್ಟು ಟೆನ್ ಪರ್ಸೆಂಟ್ ಆಫ್ ಏನು ಬಿಸ್ನೆಸ್ ಮ್ಯಾನ್ಗಳ ಕೈಯಲ್ಲಿದೆ. ಉಳಿದ ಒಂದು ಹತ್ತು five five to ten percent ಏನು ಸಂಪನ್ಮೂಲ ಏನಿದೆ ಅದನ್ನು ಹರಿದು ಹಂಚಿ ಸಾಮಾನ್ಯ ಜನಗಳು ಶೇರ್ ಮಾಡಿಕೊಂಡು ತಿನ್ನಬೇಕು. ಇದು ಭಾರತದ ಪರಿಸ್ಥಿತಿ. So equal distribution of wealth ಯಾವ ದೇಶದಲ್ಲಿ ಇರುವುದಿಲ್ವೋ ಅದು ಯಾವತ್ತೂ ಕೂಡ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯವೇ ಇಲ್ಲ. ಬಟ್ ಇವರೇನು ಬಣ್ಣ ಬಣ್ಣದ ಅಂಕಿಅಂಶಗಳ ಜೊತೆಗೆ ಈ ಜಿ ಡಿ ಪಿ ಬಗ್ಗೆ ಚರ್ಚೆ ಮಾಡ್ತಾರೆ. ಬಟ್ ತಲಾ ಆದಾಯದ ಬಗ್ಗೆ ಯಾರು ಮಾತಾಡ್ಲಿಕ್ಕೆ ಹೋಗುವುದಿಲ್ಲ. ಯಾಕೆಂತ ಹೇಳಿದ್ರೆ ಇವರ ಬಂಡವಾಳ ಹೊರಗೆ ಬರ್ತದೆ ಅಂತ. ಜಾಸ್ತಿ ಬೇಡ, ನಾವು ಈ ಪೆಟ್ರೋಲ್ ಬಗ್ಗೆನೇ ತಗೊಳ್ಳೋದಾದ್ರೆ just ten years back petrol sixty ಆಸ್ಪಾಸಿನಲ್ಲಿ ಇತ್ತು. ಬಟ್ ಆವಾಗ ಬ್ಯಾರೆಲ್ಗೆ ಪರ್ ಕ್ರೂಡ್ ಆಯಿಲು ಬ್ಯಾರೆಲ್ಗೆ ಸಿಕ್ಕಾಪಟ್ಟೆ ಇತ್ತು ಆವಾಗ. ಬಟ್ ಟೆನ್ ಇಯರ್ ನಂತರ ಇವಾಗ ಇತ್ತೀಚಿನ ವರ್ಷಗಳೇನಾಗಿದೆ, ಕ್ರೂಡ್ ಆಯಿಲ್ ಪ್ರೈಸು ಕಡಿಮೆ ಆದರೂ ಕೂಡ ಪೆಟ್ರೋಲ್ ಇವತ್ತು ನೂರು ನೂರರ ಗಡಿ ದಾಟಿದೆ. ಪೆಟ್ರೋಲ್ ಒಂದರ ಬೆಲೆ ನೀವು ಜಾಸ್ತಿ ಆದ ಕೂಡಲೇ ನಿಮ್ಮ ಏನು ಸಾಗಾಣಿಕೆ ವೆಚ್ಚ ಅದು ಇದು ಅಂತ ಹೇಳ್ಕೊಂಡು ಪ್ರತಿಯೊಂದರ ವಸ್ತುಗಳ ಬೆಲೆ ಕೂಡ ಜಾಸ್ತಿ ಆಗ್ತಾನೆ ಹೋಗ್ತದೆ. ಇದನ್ನು ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಈ ರಷ್ಯಾದಿಂದ ಆಗಲಿ ಅಥವಾ ಇನ್ಯಾವುದೇ ದೇಶಗಳಿಂದ ಕ್ರೂಡ್ ಆಯಿಲ್ಗಳನ್ನು ಇವಾಗ ಪರ್ಚೇಸ್ ಮಾಡ್ತಿದ್ದಾರಲ್ಲ, ಇದರಿಂದ ಈ ಅಂಬಾನಿ ಅಂತವರು ಯಾರಾದರೂ ರಿಫೈನರಿಗಳು ಏನು ಲಾಭ ಮಾಡಿಕೊಳ್ತಿದ್ದಾರೆ ಹೊರತು ಜನಸಾಮಾನ್ಯರಿಗೆ ನಯಾ ಪೈಸೆ ಲಾಭ ಇಲ್ಲ ಇದರಿಂದ. ಇವರ ಎಷ್ಟು ಎಂಥ ಒಂದು ತಮಾಷೆ ಅಂತ ಹೇಳಿದರೆ, ಭಾರತದಿಂದ ಆಮದು ಮಾಡಿಕೊಳ್ಳುತ್ತಿರುವಂಥ ಪೆಟ್ರೋಲಿಯಂ ಅನ್ನ ಭಾರತದಿಂದ ಆಮದು ಮಾಡಿಕೊಳ್ಳುತ್ತಿರುವಂಥ ನೇಪಾಳದಲ್ಲಿ ಇದಕ್ಕೆ ಇಲ್ಲಿಗಿಂತ ಕಡಿಮೆಯಲ್ಲಿ ಪೆಟ್ರೋಲ್ ಅಲ್ಲಿ ಸಿಗ್ತಾ ಇದೆ. ಇವರು ಜಿ ಎಸ್ ಟಿ ಅಂಡರಲ್ಲಿ ಪೆಟ್ರೋಲ್ ಅನ್ನ ತರೋದಕ್ಕೆ ಯಾರೂ ತಯಾರಿಲ್ಲ. ನಾನು ಹೀಗೆ ಮಾತಾಡಿದರೆ ಮತ್ತೆ ಹೇಳ್ತಾರೆ, ನೀವು ಅಂಬಾನಿ ಅದಾನಿಗಳ ಹಾಗೆ ಬಿಸ್ನೆಸ್ ಮಾಡಿ, ನೀವು ದುಡ್ಡು ಮಾಡಿ, ಯಾರು ಬೇಡ ಅಂತ ಹೇಳಿದವರು ಅಂತ ಹೇಳ್ಕೊಂಡು. ನೋಡಿ ಸ್ವಾಮಿ, ನೀವು ಅದಾನಿಗೆ ಕೊಟ್ಟ ಹಾಗೆ ಒಂದು ರೂಪಾಯಿಗೆ ಎಕರೆಗೆ ಒಂದು ರೂಪಾಯಿಗೆ ಜಾಗ ನನಗೆ ಕೊಡಿ, ಗೌರ್ಮೆಂಟ್ ಶ್ಯೂರಿಟಿಯಲ್ಲಿ ಬ್ಯಾಂಕ್ನಿಂದ ಲೋನ್ ನನಗೆ ಕೊಡಿಸಿ, ನಾನು ಇವರ ಅಪ್ಪನಂತ ಸ್ಟಾರ್ಟಪ್ ಬಿಲ್ಡ್ ಮಾಡ್ತೇನೆ. ನಾನು ಹೇಳಲಿಕ್ಕೆ ಸುಲಭ ನೋಡಿ, ಗೌರ್ಮೆಂಟ್ ಬ್ಯಾಕಪ್ ಇದ್ದ ಕಂಪನಿಗಳು ಯಾವತ್ತು ಮೇಲೆ ಬಂದೇ ಬರ್ತವೆ. ಇದೇ ಅದಾನಿ ಗ್ರೂಪು ಹತ್ತು ವರ್ಷಗಳ ಹಿಂದೆ ಅವರ ರ್ಯಾಂಕಿಂಗ್ನಲ್ಲಿ ಆರುನೂರರ ಆಸುಪಾಸಿನಲ್ಲಿತ್ತು. ಇವತ್ತು ಜಗತ್ತಿನ ನಂಬರ್ ಟೂ ಪೊಸಿಷನ್ನಲ್ಲಿದೆ. ಹೆಂಗೆ? ಒಂದು ಗೌರ್ಮೆಂಟ್ ಸಪೋರ್ಟ್ ಇಲ್ಲದೆ, ಒಂದು ಕಂಪನಿ ಈ ಮಟ್ಟಿಗೆ ಬೆಳೀಲಿಕ್ಕೆ ಸಾಧ್ಯವಾ? ಅದು ಇವತ್ತಿನ ಪರಿಸ್ಥಿತಿಯಲ್ಲಿ? ಹೋಗಲಿ, ಅವರಿಂದ ಏನಾದರೂ ಜನಸಾಮಾನ್ಯರಿಗೆ ಏನಾದರೂ ಒಂದಷ್ಟು ಉದ್ಯೋಗಗಳು ಕ್ರಿಯೇಟ್ ಆಗಿರ್ಬೋದು, ನಾನು ಇಲ್ಲ ಅಂತೇಳಿ ಹೇಳೋದಿಲ್ಲ. ಬಟ್ ವೆಲ್ತ್ ಎಲ್ಲಿ? ಅಂಕಿಅಂಶಗಳೇ ಹೇಳ್ತಾ ಉಂಟು ವೆಲ್ತ್ ಎಲ್ಲಿ? ನಾನು ಹೇಳಿದ್ನಲ್ಲ, ಫೋರ್ಟಿ ಪರ್ಸೆಂಟ್ ಆಫ್ the ಏನು wealth belongs to one percent of businessman of the country. ಇದಕ್ಕೆ ಏನಂತ ಹೇಳೋದು ನೋಡಿ, ಇದಕ್ಕೇನೆ ನಾನು ಅವಾಗ ಅವಾಗ ಹೇಳ್ತೇನೆ, ಸೋಷಿಯೋ ಎಕನಾಮಿಕ್ ಸರ್ವೆಗಳಾಗಬೇಕು, ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್ ಆಗಬೇಕು. ಅವನು ದುಡಿದವನು ತಿನ್ಲಿ, ನಾವು ಬೇಡ ಅಂತ ಹೇಳೋದು. ಬಿಸ್ನೆಸ್ ಮ್ಯಾನ್ಗಳು ಅವ್ರು ಬಂಡವಾಳ ಹಾಕ್ತಾರೆ, ಅವ್ರು ದುಡಿಲಿ. ಬಟ್ ಗೌರ್ಮೆಂಟ್ಗಳು ಅವರಿಗೆ ಕೊಡುವಂಥ ಸಪೋರ್ಟನ್ನು ಜನಸಾಮಾನ್ಯರಿಗೆ ಕೊಡಲಿಕ್ಕೆ ತಯಾರಿದ್ದಾರೆ. ಅವರಿಗೆ ಕೊಟ್ಟ ಸಪೋರ್ಟನ್ನು ಜನಸಾಮಾನ್ಯರಿಗೆ ಕೊಟ್ಟರೆ ಯಾರು ಐಡಿಯಾ ಏನು ಮೆದುಳು ಪ್ರತಿಯೊಬ್ಬರಿಗಿದೆ ರೀ, ಐಡಿಯಾ ಪ್ರತಿಯೊಬ್ಬರಿಗಿದೆ. ಸಪೋರ್ಟ್ ಸಿಕ್ಕಿದ್ರೆ ಎಂಥ ಎಂಥ ಬಿಸ್ನೆಸ್ ಮ್ಯಾನ್ಗಳು ಎಂತೆಂಥ ಪ್ರಾಡಕ್ಟ್ಗಳನ್ನು, ಎಂತೆಂಥ ಇನೋವೇಷನ್ಗಳನ್ನು ಭಾರತದಲ್ಲಿ ಮಾಡಲಿಕ್ಕೆ ತಯಾರಿದ್ದಾರೆ. ಬಟ್ ಈ ಗೌರ್ಮೆಂಟ್ ನಿಂತಿರೋದು ಯಾರೋ ನಾಲ್ಕು ಉದ್ಯಮಿಗಳ ಪರ. ಯಾಕೆಂತ ಹೇಳಿದ್ರೆ ಇವರಿಗೆ ಪಾರ್ಟಿ ಫಂಡ್ಗಳು ಬರಬೇಕು. ಎಂಥ ನೀಚ ಕೆಲಸಕ್ಕೂ ಬೇಕಿದ್ರೆ ಇವರನ್ನ ಏನು ಹೋಲಿಸಿಕೊಳ್ಳಲಿಕ್ಕೆ, ಈ ಉದ್ಯಮಿಗಳನ್ನು ಹೋಲಿಸಿಕೊಳ್ಳಲಿಕ್ಕೆ ಎಂಥ ನೀಚ ಕೆಲಸಕ್ಕೆ ಬೇಕಿದ್ರೆ ಕೈ ಹಾಕ್ತಾರೆ ಇವರು. ಸೋಷಿಯೋ ಎಕನಾಮಿಕ್ ಸರ್ವೆ ಬಗ್ಗೆ ನಾನು ಮಾತಾಡ್ತಿದ್ದೆ ನೋಡಿ. ಇವಾಗ ಸೋಷಿಯಲ್ ಆಡಿಟ್ ನಡೀತಾ ಇದೆ. ನಾನು ಸೋಷಿಯಲ್ ಆಡಿಟ್ ಅಂತ ಹೇಳಿದ್ರೆ ಇದು ರಾಜ್ಯ ಸರ್ಕಾರ ಇತ್ತೀಚೆಗೆ ಮಾಡಿದಂಥ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಲ್ಲ, ಸೋಷಿಯಲ್ ಆಡಿಟ್ ಅಂತೇಳಿ ನಡೀತಾ ಇದೆ. ಶಾಲೆಗಳಿಗೆ ಭೇಟಿ ನೋಡ್ತಿದ್ದಾರೆ, ಗ್ರಾಮ ಪಂಚಾಯತ್ಗಳಿಗೆ ಭೇಟಿ ನೀಡ್ತಿದ್ದಾರೆ, ಈ ಥರದ ಸರ್ವಿಸ್ ಸಮೀಕ್ಷೆ ನಡೀತಾ ಇದೆ. ನಿಮಗೆ ಗೊತ್ತಿರ್ಬೋದು, ಬಹುಶಃ ಇತ್ತೀಚಿನ ದಿನಗಳಲ್ಲಿ ನಾನು ಕಂಡಂತೆ ರಾಜ್ಯದಲ್ಲಿ ಎಸ್ಪೆಷಲಿ ಒಂದು ಈ ಪೊಲೀಸ್ಗಳ ಮನೆ ಮನೆ ಸರ್ವೆ ಬಹಳ ಒಳ್ಳೆ ಕಾರ್ಯ ಅದು. ಪೊಲೀಸ್ ಮತ್ತು ಈ ಜನಗಳ ಮಧ್ಯೆ ಏನು, ಜನಸಾಮಾನ್ಯರ ಮಧ್ಯೆ ಏನು ಈ ಗ್ಯಾಪ್ ಇತ್ತು, ಇದನ್ನು ಫಿಲ್ ಮಾಡಲಿಕ್ಕೆ ರಾಜ್ಯ ಸರ್ಕಾರ ತೆಗೆದುಕೊಂಡಂಥ ಒಂದಷ್ಟು ನಿಲುವುಗಳು. ಅದರ ಜೊತೆಗೆ ಸೋಷಿಯೋ ಎಕನಾಮಿಕ್ ಸರ್ವೆ ಬಗ್ಗೆ ಎಸ್ಪೆಷಲಿ ಸೋಷಿಯಲ್ ಆಡಿಟ್ ನೋಡಿ, ನನಗೆ ಒಂದಷ್ಟು ಮಾಹಿತಿಗಳು ನನಗೆ ಈ ಸೋಷಿಯಲ್ ಆಡಿಟ್ಗಳಿಂದ ಸಿಕ್ಕಿದ್ದೇನು ಅಂತ ಹೇಳಿದರೆ, ಗೌರ್ಮೆಂಟಿಂದ ನಾವು ಆ್ಯಕ್ಚುಲಿ ಸರ್ಕಾರವನ್ನು ದೂರಿ ಪ್ರಯೋಜನ ಇಲ್ಲ. ನಮಗೆ ಮೇಯ್ನಾಗಿ ಜನಗಳಿಗೆ ಅದರ ಬಗ್ಗೆ ಮಾಹಿತಿ ಇಲ್ಲ, ಸರ್ಕಾರದಿಂದ ಏನೇನು ಸೌಲಭ್ಯಗಳಿದೆ ಅಂತ ಹೇಳುವಂಥರ ಬಗ್ಗೆ ಮಾಹಿತಿ ಇಲ್ಲ. ನೋಡಿ, ನಾವು ನಾವು ಚಿಕ್ಕಂದಿನಲ್ಲಿದ್ದಾಗ ಮೂರ್ನಾಲ್ಕು ಕಿಲೋಮೀಟರ್ ಗಟ್ಟಲೆ ದಿನ ಅಪ್ ಆ್ಯಂಡ್ ಡೌನು ಮೂರ್ನಾಲ್ಕು ಅಂತ ಹೇಳಿದರೆ ಒಂದು ಎಂಟು ಕಿಲೋಮೀಟರ್ ನಾವು ಶಾಲೆಗಳಿಗೆ ಹೋಗ್ತಾ ಇರುವಾಗ ನಡೀತಾ ನಡೀತಾ ಹೋಗ್ತಾ ಇದ್ವಿ, ನಾವು ಕಾಲ್ನಡಿಗೆಯಲ್ಲೇ ಹೋಗ್ತಾ ಇದ್ದಂಥದ್ದು. ಬಟ್ ಈ ಎರಡು ಸಾವಿರದ ಐದರ ಇತ್ತೀಚೆಗೆ ಏನಾಗಿದೆ, ಈ ಥರ ದೂರದ ಪ್ರದೇಶಗಳಿಂದ ಶಾಲೆಗೆ ಬರುವವರಿಗೆ ಗೌರ್ಮೆಂಟು ಸಿಕ್ಸ್ ತೌಸಂಡ್ ರುಪೀಸ್ಗಳನ್ನು ಕೊಡ್ತಾ ಇದೆ ಸಾರಿಗೆ ಭತ್ಯೆ ಅಂತೇಳಿ. ಇದರ ಬಗ್ಗೆ ಯಾರಿಗೆ ಮಾಹಿತಿ ಇತ್ತು? ಒಂದು ಸರ್ಕಾರಿ ಶಾಲೆಗೆ ಹೋಗುವ ವಿದ್ಯಾರ್ಥಿಗೆ ಸರಿಸುಮಾರು ನಲವತ್ತೊಂಬತ್ತು ಸಾವಿರ ವಾರ್ಷಿಕವಾಗಿ ಸರ್ಕಾರ ಖರ್ಚು ಮಾಡ್ತದೆ. ಇದರ ಬಗ್ಗೆ ಯಾರಿಗೆ ಮಾಹಿತಿ ಇತ್ತು?
ಸಾಕಷ್ಟು ನೋಡಿ, ಒಂದು ಈಗ ಅನಾಥ ಮಕ್ಕಳ ಬಗ್ಗೆ, ಅನಾಥ ಮಕ್ಕಳನ್ನ ಹದಿನೆಂಟು ವರ್ಷದ ಬಗ್ಗೆ ವರ್ಷದವರೆಗೆ ಕೇರ್ ತಗೊಳ್ಕೊಳ್ಳಿಕ್ಕೆ ಮಕ್ಕಳ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಆ ಥರದವರು ಯಾರಾದರೂ ಅಬಲರು ಯಾರಾದರೂ ಇದ್ದರೆ ಅವರು ಅದರ ಬಗ್ಗೆ ಕೇರ್ ತಗೊಳ್ತಾರೆ. ಇಂಥ ಸಾಕಷ್ಟು ಯೋಜನೆಗಳಿದ್ದಾವೆ. ನಾವು ಸರ್ಕಾರವನ್ನು ದೂರಿ ಪ್ರಯೋಜನ, ಯೋಜನೆಗಳಿದ್ದಾವೆ, ಅದನ್ನು ತಲುಪಿಸುವಂತಹ ಒಂದು ಏನು ಮನಸ್ಥಿತಿ ಬೇಕು, ಆ ಒಂದು ವಿಷನ್ ಬೇಕು ಜನಗಳಿಗೆ ಅಥವಾ ಅಧಿಕಾರಿಗಳಿಗೆ. ಮಾಹಿತಿಯನ್ನೇ ಕೊಡದೆ ಏನು ದ ಜನಗಳು ನೀವು ಪಡ್ಕೊಳ್ಳಿಲ್ಲ ಅಂತ ಹೇಳಿದರೆ, ನಾನು ಇನ್ನೊಂದು ನನಗಿದು ಗೊತ್ತಿರಲಿಲ್ಲ, ಬಜೆಟ್ ಮಂಡನೆ ಮಾಡ್ತಾರೆ. ಬಜೆಟ್ ಮಂಡನೆ ಮಾಡುವಾಗ ಅದರ ವಿನಿಯೋಗಕ್ಕೆ ಅಥವಾ ಬಜೆಟ್ ಯೋಜ ಏನು ಬಜೆಟ್ನಲ್ಲಿ ಯೋಜನೆಗಳ ಘೋಷ ಘೋಷಣೆ ಆದಾಗ ಅನುದಾನ ಬಿಡುಗಡೆ ಮಾಡಲಿಕ್ಕೆ ಡಿಮಾಂಡ್ ಪ್ರಪೋಸಲ್ ಕಳಿಸ್ಬೇಕಂತೆ. ಡಿಮಾಂಡ್ ಪ್ರಪೋಸಲ್ ಕಳಿಸಿದ್ರೆ ಬಜೆಟ್ನಲ್ಲಿ ಬಿಡುಗಡೆ ಆದ ಅನುದಾನ ಬರುವುದಿಲ್ಲ ಅಂತ. ಇವಾಗ ಕೇಂದ್ರ ಸರ್ಕಾರದಿಂದ ಲಿಸ್ಟ್, ದೊಡ್ಡ ದೊಡ್ಡ ಲಿಸ್ಟ್ ಇದೆ ಯೋಜನೆಗಳು, ಅದರಲ್ಲಿ ಮುಕ್ಕಾಲು ಪಾಲು ಯೋಜನೆಗಳಿಗೆ ಸರ್ಕಾರ ಕೇಂದ್ರ ಸರ್ಕಾರದಿಂದ ದುಡ್ಡೇ ಬರುವುದಿಲ್ಲ. ಅವರು ಕೊಡ್ತಿರುವ ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಡಿಮ್ಯಾಂಡ್ ಕಳಿಸ್ಲಿಲ್ಲ ರಾಜ್ಯ ಸರ್ಕಾರಗಳಿಂದ, ಈ ಈ ಅನುದಾನ ನಮಗೆ ಬೇಕು ಅಂತ ಹೇಳ್ಕೊಂಡು ಡಿಮಾಂಡ್ ಡಿಮಾಂಡ್ ಪ್ರಪೋಸಲ್ಗಳನ್ನು ಕಳಿಸ್ಲಿಲ್ಲ ಅಂತೇಳಿ. ಇದು ಆ್ಯಕ್ಚುಲಿ ಉಲ್ಟಾ ಆಗಬೇಕಾಗಿತ್ತು. ನನಗೆ ಗೊತ್ತಿಲ್ಲ ಇದು ಹೇಳಿಕೆ ಸುಳ್ಳೋ ಸತ್ಯವೋ ಅಂತೇಳಿ ನನಗೆ ಗೊತ್ತಿಲ್ಲ. ಯಾಕಂತೇಳಿ ನಾನು ಇದುವರೆಗೆ ಅಂದುಕೊಳ್ಳ ಕೊಂಡದ್ದು ಏನು ಅಂತ ಹೇಳಿದ್ರೆ, ಪ್ರಪೋಸಲ್ ಇದ್ದರೆ ಮಾತ್ರ ಬಜೆಟ್ನಲ್ಲಿ ಏನು ಅನುದಾನವನ್ನು ಎತ್ತಿಡುವುದು ಅಂತೇಳಿ. ಇದು ಅನುದಾನ ಎತ್ತಿಟ್ಟ ನಂತರ ನೀವು ಪ್ರಪೋಸಲ್ ಕಳಿಸಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಅರ್ಥವೇ ಇಲ್ಲ. ನಾನು ಆಮೇಲೆ ನೋಡಿ, ಫಾರ್ ನಾವು I am unemployed, ನನಗೆ ಕೆಲಸ ಇಲ್ಲ, ನನಗೆ ಉದ್ಯೋಗ ಇಲ್ಲ, ನನಗೆ ತಿಂಗಳಿಗೆ ಸಂಬಳ ಬರುವಂಥ ಉದ್ಯೋಗ ಇಲ್ಲ. ಈ ಥರ ಉದ್ಯೋಗ ಇಲ್ಲದವರಿಗೆ ಒಂದು ಏನು ಫೈನಾನ್ಷಿಯಲ್ ಏಡ್ ಕೊಡಲಿಕ್ಕೆ ಭಾರತದಲ್ಲಿ ಕೆಲವು ರಾಜ್ಯಗಳಲ್ಲಿ ನಿರುದ್ಯೋಗ ಭತ್ಯೆಗಳಿದ್ದಾವೆ. ನಾನು ಇದನ್ನೆಲ್ಲ ಸರ್, I am free ನಾವು, ನನಗೆ ಸಾಕಷ್ಟು ಸಮಯ ಇದೆ ಇವಾಗ ಈ ಥರ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ. ಅದರ ಜೊತೆಗೆ ಒಂದಷ್ಟು ಪ್ರೊಫೆಷನ್ ಮಾಡ್ತಿದ್ದೇನೆ, ಅದು ಬೇರೆ ವಿಚಾರ. ಬಟ್ ನನಗೆ ಸಾಕಷ್ಟು ಫ್ರೀ ಟೈಮ್ ಇದೆ, ಈ ಥರದ ವಿಚಾರಗಳನ್ನ ನಾನು ತಿಳ್ಕೊಳ್ತಾ ಇರ್ತೇನೆ. ಇಡೀ ಭಾರತದಲ್ಲಿ ರಾಜಸ್ಥಾನ ಮತ್ತು ಪೆಸ್ಟ್ ಏನು ಪಶ್ಚಿಮ ಬಂಗಾಳ ನಿರುದ್ಯೋಗಿಗಳಿಗೆ ಭತ್ಯೆಯನ್ನು ಕೊಡ್ತಾ ಇದೆ. ಯಾಕೆ ಇದನ್ನು ಉಳಿದ ರಾಜ್ಯಗಳು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ? ಕರ್ನಾಟಕ ಸರ್ಕಾರ ಮಾಡಿದೆ ಯಾವುದು ಯುವ ನಿಧಿ ಅಂತೇಳಿ. ಬಟ್ ಯುವ ನಿಧಿ ಇರುವಂಥದ್ದು ಫ್ರೆಷರ್ಸಿಗೆ. ಈಗ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಯಾರು ಫ್ರೆಷರ್ಸ್ ಗ್ರಾಜುಯೇಟ್ ಆಗಿ ಹೊರಗೆ ಬಂದಿದ್ದಾರೆ ಅವರಿಗೆ. ಬಟ್ ಆ್ಯಕ್ಚುಲಿ ಫೈನಾನ್ಷಿಯಲ್ ಏಡ್ ಸಹ ಬೇಕಾಗಿರುವಂಥದ್ದು ಯಾರಿಗೆ ಅಂತ ಹೇಳಿದರೆ, ಕೆಲಸದಲ್ಲಿ ಇದ್ದು ಕೆಲಸದ ಬಿಟ್ಟು ಅಥವಾ ಕೆಲಸ ಕಳ್ಕೊಂಡು ಸಂಸಾರ ಸೂಗಿಸ್ಲಿಕ್ಕೆ ಹೆಣಗಾಡ್ತಿರ್ತಾರಲ್ಲ ಅಂಥವ್ರಿಗೆ ಫೈನಾನ್ಷಿಯಲ್ ಏಡ್ ಬೇಕಾದ್ದು. Actually Yuva Nidhi scheme I don't appreciate it. ಅದಂಥ ಹೆಲ್ಪು ಮಾಡಲಿಕ್ಕೆ ಸಾಧ್ಯ ಇಲ್ಲ ಕರ್ನಾಟಕ ಸರ್ಕಾರದ ಯುವ ನಿಧಿ ಸ್ಕೀಮ್.
ಒಂದು, ನೀವು ಕೆಲಸ ಕೊಡಬೇಕು. ಇವಾಗ ಶಾಲೆಗಳನ್ನು ಮಾಡ್ತೀರಿ, ಕೋಟಿಗಟ್ಟಲೆ, ಇವಾಗ ಮೆಡಿಕಲ್ ಸೀಟ್ಗಳಿಗೆ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಬೇಕು. ಅಷ್ಟು ಇನ್ವೆಸ್ಟ್ ಮಾಡಿದವನು ರಿಟರ್ನ್ ಅದನ್ನು ಅರ್ನ್ ಮಾಡಬೇಕಲ್ಲ. ಇದು ಸಾಧ್ಯ ಇಲ್ಲ ಅಂತ ಹೇಳಿದರೆ ಅವನು ಎಜುಕೇಷನ್ಗೆ ಅಷ್ಟು ಇನ್ವೆಸ್ಟ್ ಮಾಡಿದ್ದನ್ನು ಹೊರಗೆ ರಿಟರ್ನ್ ತಗೊಳ್ಳೋದು ಹೇಗೆ? ಅದಕ್ಕೇನಾದರೂ ನೋಡಿ, ನಾವು ಫಾರಿನ್ ಕಂಟ್ರಿ ಮುಂದೆ ಏನು ಡೆವಲಪ್ಡ್ ಕಂಟ್ರೀಸ್ ಅಂತೇಳಿ ನಾವು ಸುಮ್ಮನೆ ಹೇಳೋದಲ್ಲ. ಅವರಲ್ಲಿ ನೋಡಿ ಈ ಥರದ ಸ್ಕೀಮ್ಗಳಿದ್ದಾವೆ. ಒಬ್ಬ ಎಜುಕೇಟೆಡ್ ಆಗಿದ್ದಾನೆ, ಒಂದು ಅವರು ಕೆಲಸ ಕೊಡಿಸ್ಬೇಕು. ಕೆಲಸ ಕೊಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿದರೆ ಅದಕ್ಕೆ ಬೇಕಾದಂಥ ಫೈನಾನ್ಷಿಯಲ್ ಸಪೋರ್ಟನ್ನು ಗೌರ್ಮೆಂಟ್ ಕಡೆಯಿಂದಲೇ ಕೊಡ್ತಾರೆ ಅವರು. ಅವನು ಹೇಗಾದರೂ ಜೀವನ ದೂಗಿಸ್ಲಿಕ್ಕೆ ಅವರಿಗೆ ಬೇಕಾದಂಥ ಸಪೋರ್ಟನ್ನು ಅವ್ರು ಕೊಡ್ತಾರೆ. ಬಟ್ ಭಾರತದಲ್ಲಿ ಇಂಥ ವ್ಯವಸ್ಥೆ ಇಲ್ಲ. ಇವಾಗೇನು ಅಂತ ಹೇಳಿದರೆ, ಉದ್ಯಮಿಗಳಿಗೆ ಬಕೆಟ್ ಇಡಬೇಕು, ಅವರಿಂದ ಪಾರ್ಟಿ ಫಂಡ್ ತಗೊಳಿಸ್ಬೇಕು, ಇವರು ಪಕ್ಷವನ್ನು ಮುನ್ನಡೆಸಬೇಕು. ಇವರು ಬಿಟ್ಟಿ ಭಾಗ್ಯ ಅಂತ ಹೇಳ್ಕೊಂಡು ಗೌರ್ಮೆಂಟ್ ಸ್ಕೀಮ್ ತಗೊಳ್ಳೋದನ್ನ ಬಿಟ್ಟಿ ಭಾಗ್ಯ ಅಂತ ಹೇಳ್ಕೊಂಡು ಇವರು ಹೇಳ್ತಾರಲ್ಲ, ಅಲ್ಲಿ ಪಕ್ಷಗಳು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿ, ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಿ ಪಕ್ಷದ ಕಚೇರಿಗಳನ್ನು ತೆರೆದುಕೊಂಡು ಕೂತಿದ್ದಾವೆ. ಅದೇ ಯಾರು ಅವರ ಜೇಬಿನಿಂದ ಕಿಸೆಯಿಂದ ತೆಗೆದು ಹಾಕಿದ ದುಡ್ಡು ಅದು. ಯಾರ್ಯಾರ ತಲೆ ಹೊಡೆದು, ಇಂಥ ಮತದಾರರ ತಲೆ ಹೊಡೆದು ಸಂಪಾದನೆ ಮಾಡಿದ ಭ್ರಷ್ಟ ದುಡ್ಡದು. ನ್ಯಾಯ ಮಾರ್ಗದಲ್ಲಿ ಸ ಏನು ದುಡ್ಡಿನ ದುಡ್ಡಿನಲ್ಲಿ ಈ ಥರ ಇನ್ವೆಸ್ಟ್ ಮಾಡಿಕೊಂಡು ಪಕ್ಷದ ಕಚೇರಿಗಳನ್ನು ಕಟ್ಟಲಿ ನೋಡುವ. ಇದನ್ನು ಯಾರು ಕ್ವಶನ್ ಮಾಡೋದಿಲ್ಲ. ನಮ್ಮಂಥವ್ರ ಜೊತೆ ಬರ್ತಾರೆ ಕಾಲು ಕೆರ್ಕೊಂಡು. ಜನಗಳಿಗೆ ಈ ಬುದ್ಧಿ ಬರದಿದ್ರೆ ಜನ್ಮದಲ್ಲಿ ನಾವು ಉದ್ಧಾರ ಆಗುವುದಿಲ್ಲ. ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗಲಿಕ್ಕೆ ಸಾಧ್ಯವೇ ಇಲ್ಲ.